ಅಮ್ಮ, ಯಾರಮ್ಮ ನೀವೆಲ್ಲ? ಮಕ್ಕಳು ಏನಕ್ಕೆ ಯೂಸ್ ಮಾಡ್ಕೊಳ್ತಿದ್ದೀರಾ? ಬರ ಇಲ್ಲಿ ಪುಟ್ಟ. ಐ, ಸ್ಕೂಲಿಗೆ ಹೋಯ್ತಲ್ವೇನ್ರ ನೀವು ಯಾರು? ಇರಿ, ಹಿಂಗೆ ಇನ್ನೊಂದ್ಸಲ ನೋಡ್ರೆ ಹಂಗೆ ಕಂಪ್ಲೇಂಟ್ ಕೊಡ್ತೀನಿ.
ಸ್ವಲ್ಪ ತಿಂಡಿ ತಿಂತಿರ್ತಾರ, ಆ ತಿಂಡಿ ಕೊಡಿಸಿ ಊಟ ಕೊಡಿಸಿ ಅಂದರೆ ಯಾರಾದರೂ ಕೊಡ್.
ಅಂತ ಅನ್ನೋದು.
ನಮಸ್ಕಾರ ನಮ್ಮವರೇ, ನಾನು ನಿಮ್ಮವನು, naanendhu nimmavanu. ಇವತ್ತು ದಯವಿಟ್ಟು ಎರಡು ನಿಮಿಷ ಪೂರ್ತಿ ಈ ವಿಡಿಯೋನ ನೋಡಿ. ಇದರಲ್ಲಿ ನಿಮ್ಮ ಮಕ್ಕಳು ಅಥವಾ ನಿಮ್ಮವ್ರ ಮಕ್ಕಳು ಕೂಡ ಇರ್ಬೋದು. ಇದು ದಿನಾಲು ನಾವು ನೀವೆಲ್ಲ ಸಹಾಯ ಅಂತ ನಾವೇ ತಪ್ಪು ಮಾಡೋರಿಗೆ ಹೆಲ್ಪ್ ಮಾಡ್ತಾ ತಪ್ಪು ಮಾಡ್ತಾ ಇದ್ದೀವಿ. ಇದು ಒಂದು ಎಲ್ಲರ ಕಣ್ಮುಂದೆ ಯಾರಿಗೂ ಗೊತ್ತಿಲ್ಲದ ಹಾಗೆ ನಡೆಯುವ ದೊಡ್ಡ ಬಿಸ್ನೆಸ್ ಮಾಫಿಯಾ. ಟ್ರಾಫಿಕ್ ಸಿಗ್ನಲ್, ಪಾರ್ಕ್ಗಳು, ಹೀಗೆ ಬೀದಿ ಬೀದಿಯಲ್ಲಿ ಒಂದು ಹೆಂಗಸು ಒಂದು ಮಗುನ ಸೀರೆಯಲ್ಲಿ ಸೊಂಟಕ್ಕೆ ಕಟ್ಕೊಂಡು ಹಾಗೂ ಮಕ್ಕಳು ಕಾರಿನ ಕಿಟಕಿಗೆ ಕೈ ಹಾಕಿ ದುಡ್ಡನ್ನು ಕೇಳೋದನ್ನ ನಾವು ನೀವೆಲ್ಲ ನೋಡಿಯೇ ಇರ್ತೀವಿ. ಹಾಗೆ ಅದಕ್ಕೆ ಮನ್ಸು ಕರಗಿ ಹಣವನ್ನು ಕೂಡ ಕೊಡುತ್ತೀವಿ. ಆದರೆ ಎಷ್ಟೋ ಜನ ಈ ಹೆಂಗಸು ಕೈ ಕಾಲು ಗಟ್ಟಿ ಇದ್ರು ಯಾಕೆ ಮಗು ಎತ್ಕೊಂಡು ಭಿಕ್ಷೆ ಬೇಡ್ತಾ ಇದ್ದಾಳೆ, ಈ ಮಕ್ಕಳು ಯಾರು, ಯಾಕೆ ಇವ್ರು ಭಿಕ್ಷೆ ಬೇಡೋಕೆ ಬಂದಿದ್ದಾರೆ ಅಂತ ಯೋಚನೆನೇ ಮಾಡಿರೋದಿಲ್ಲ. ಇದೊಂದು ನಮಗೆ ಗೊತ್ತಿಲ್ಲದೆ ನಡೆಯುತ್ತಿರುವ ದೊಡ್ಡ ಬಿಸ್ನೆಸ್ ಮಾಫಿಯಾ ಎಂದೇ ಹೇಳ್ಬೋದು. ಎಷ್ಟೋ ಕಡೆ ಬಂದಿರುವ ವಿಷಯಗಳೇನೆಂದ್ರೆ, ಆ ಮಕ್ಕಳು ಅವರ ಮಕ್ಕಳೇ ಅಲ್ಲ. ಆ ಹೆಂಗಸರ ದಿನಕ್ಕೆ ಐನೂರಿಂದ ಸಾವಿರದವರೆಗೆ ಕಾಣದ ಕೈ ಸಂಬಳ ರೀತಿ ಕೊಡುತ್ತೆ. ಸಂಜೆ ಭಿಕ್ಷೆ ಬೇಡಿದ ಮೇಲೆ ಆ ಮಗುವನ್ನು ಅವರಿಗೆ ಕೊಟ್ಟು ಹೋಗಬೇಕು ಮತ್ತು ಬೆಳಗ್ಗೆ ಒಂದ್ ಬಂದು ಅದೇ ಬಿಸ್ನೆಸ್ನ ಮತ್ತೆ ರುಟೀನ್ ಆಗತ್ತೆ. ಆ ಮಕ್ಕಳು ಇವರಿಗೆ ಕೇವಲ ದುಡಿಯೋದಕ್ಕೆ ಒಂದು ದುಡ್ಡಿನ ಮಷಿನ್ ರೀತಿ ಅಷ್ಟೇ ಕೆಲಸ ಮಾಡ್ತಾರೆ. ಅದಲ್ಲದೆ ಇನ್ನೊಂದು ತಿಳಿದಿರೋದೇನೆಂದ್ರೆ, ಆ ಮಕ್ಕಳು ಎಷ್ಟೋ ಮನೆಯಿಂದ, ಆಸ್ಪತ್ರೆಗಳಿಂದ, ಆಶ್ರಮಗಳಿಂದ ಕಾಣೆಯಾದ ಮಕ್ಕಳು ಎಂದು ಕೂಡ ತಿಳಿದು ಬಂದಿದೆ. ಆದರೆ ಇದರ ಬಗ್ಗೆ ಸರಿಯಾದ ಮಾಹಿತಿ ಯಾರಿಗೂ ತಿಳಿದಿಲ್ಲ. ನಾವೇ ಅವರಿಗೆ ದುಡ್ಡು ಕೊಟ್ಟು ಆ ಮಕ್ಕಳ ಭವಿಷ್ಯ ಹಾಗೂ ಜೀವನನ ಹಾಳು ಮಾಡ್ತಾ ಇದ್ದೀವಿ. ಅದು ತಪ್ಪು ಹಾಗೂ ಕಾನೂನು ಬಾಹಿರ. ಇನ್ನು ಮುಂದೆ ಈ ರೀತಿ ಯಾರಾದರೂ ಬಂದು ನಿಮ್ಮ ಜೊತೆ ಹಣ ಕೇಳಿದರೆ ಮೊದಲು ಪ್ರಶ್ನಿಸಿ. ಅವರ ಮಾತಿನಲ್ಲಿ ಸಂಶಯ ಕಂಡರೆ ಅಲ್ಲೇ ಅವರನ್ನು ಹಿಡಿದು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿ. ಇಲ್ಲವಾದರೆ ಮಕ್ಕಳ ಸಹಾಯವಾಣಿ ಒನ್ ಜೀರೋ ನೈನ್ ಏಟ್ಗೆ ಕಾಲ್ ಮಾಡಿ. ನಿಮ್ಮ ಒಂದೇ ಒಂದು ಫೋನ್ ಕಾಲ್ ಒಂದು ಮಗುವಿನ ಬದುಕನ್ನು ಉಳಿಸುತ್ತದೆ. ನಮಗೆ ಅದರ ವಿಡಿಯೋ ಅಥವಾ ಪಿಕ್ಚರ್ಸ್ ಕಳಿಸಿದರೆ ನಾವೇ ಅದಕ್ಕೆ ಒಂದು ಪರಿಹಾರ ಮಾಡುತ್ತೇವೆ. ಅಂತಹ ಮಕ್ಕಳ ಭವಿಷ್ಯ ನಮ್ಮ ಕೈಯಲ್ಲಿದೆ. ದಯವಿಟ್ಟು ಇಂತಹ ಮಕ್ಕಳನ್ನು ರಕ್ಷಿಸೋಣ, ಎಲ್ಲರೂ ಕೈ ಜೋಡಿಸೋಣ. ಈ ವಿಷಯ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಹಾಂ
naanendhu nimmavanu.
ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ. ಅಮ್ಮ, ಯಾರಮ್ಮ ನೀವೆಲ್ಲ? ಮಕ್ಕಳು ಏನಕ್ಕೆ ಯೂಸ್ ಮಾಡ್ಕೊಳ್ತಿದ್ದೀರಾ? ನಿಂತ್ಕೊಳ್ಳಿಲ್ಲ ಒಂದು ನಿಮಿಷ.
ತೆಗೀರಿ, ನನ್ನ ತೆಗಿಬೇಡಿ. ನಾವ್ ಎದುರುಗಡೆ.
ಹಲೋ ಅಮ್ಮ, ನಿಂತ್ಕೊಳ್ಳಿಲ್ಲ ಒಂದು ನಿಮಿಷ. ಬಾರೋ ಇಲ್ಲಿ ಪುಟ್ಟ. ಐ, ಸ್ಕೂಲಿಗೆ ಹೋಯ್ತಲ್ವೇನ್ರ ನೀವು ಯಾರು? ನೀವು ಯಾರು ಸ್ಕೂಲ್ಗೆ ಹೋಗ್ತಿಲ್ವಾ? ಹಾ ಅಮ್ಮ, ಬನ್ನಿ ಇಲ್ಲಿ ಒಂದು ನಿಮಿಷ ನಿಂತ್ಕೊಳ್ಳಿ. ಅಮ್ಮ, ಓಯ್, ಬರ್ರೋ ಇಲ್ಲಿ ನೀವು. ಇರಿ, ಹಿಂಗೆ ಇನ್ನೊಂದ್ಸಲ ನೋಡ್ರೆ ಹಂಗೆ ಕಂಪ್ಲೇಂಟ್ ಕೊಡ್ತೀನಿ.